ಬಂಧುಗಳೇ, ಈ ಮುದ್ರೆ ನೋಡಲಿಕ್ಕೆ ತುಂಬ ಸುಂದರವಾಗಿರತಕ್ಕಂಥದ್ದು, ಅಷ್ಟೇ ಪರಿಣಾಮಕಾರಿಯಾಗಿದೆ. ಮುದ್ರೆಯ ಹೆಸರು ಉತ್ತರ ಭೋದಿ ಮುದ್ರೆ ಅನ್ನುವಂಥದ್ದು. ಇದು ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಹಾಗೆ ನಿಮ್ಮ ಕೋಪ ತಾಪಗಳನ್ನು ಕೂಡ ನಿವಾರಣೆ ಮಾಡುವಂತಹದ್ದು. ಒಟ್ಟಿನಲ್ಲಿ ಹೇಳುವುದಾದರೆ ಈ ಮುದ್ರೆ ಅದ್ಭುತವಾದ ರಹಸ್ಯಗಳನ್ನು ನಿಮ್ಮ ಎಡೆಗೆ ಧಾವಿಸಿಕೊಡುವಂತಹ ಈ ಮುದ್ರೆ ಮುದ್ರೆಯನ್ನು ಅಭ್ಯಾಸ ಮಾಡುವವರು ನಂಬಿಕೆಯಿಂದ ಅಭ್ಯಾಸ ಮಾಡಿ. ಸತತ ಅಭ್ಯಾಸದಿಂದ ನಿಮ್ಮ ಮೇಲೆ ವಿಶೇಷ ಪ್ರಭಾವ ಬೀರುವ ಸತ್ಪರಿಣಾಮಗಳು ಉಂಟಾಗುತ್ತದೆ. ಹೊಸ ಹೊಸ ಕಲ್ಪನೆಗಳು ಸಿಕ್ಸ್ ಸೆನ್ಸಿನ ಮೂಲಕ ನಿಮಗೆ ದೈವಿ ಪ್ರೇರಣೆಯ ರೂಪಗಳು ನಿಮ್ಮ ಮನಸ್ಸಿಗೆ ಒಳೆಯುತ್ತದೆ. ಬನ್ನಿ, ಈಗ ಆ ಮುದ್ರೆ ಹೇಗೆ ಮಾಡೋದು ಎಂದು ತಿಳಿದುಕೊಳ್ಳೋಣ.
ಕೈಗಳನ್ನ ಒಂದಕ್ಕೊಂದು ಈ ರೀತಿ ಬೆಸೆಯುವಂಥದ್ದು. ಬೆಸೆದ ನಂತರ ಹೆಬ್ಬೆರಳನ್ನ ಒಂದಕ್ಕೊಂದು ಅಗ್ರಭಾಗವನ್ನು ಜೊತೆ ಸೇರಿಸಿ, ಮತ್ತು ತೋರ್ಬೆರಳನ್ನ ಒಂದಕ್ಕೊಂದು ಈ ರೀತಿ ಜೋಡಿಸಿ ಸೇರಿಸ್ಬೇಕಿದೆ. ಈ ರೀತಿಯಾಗಿ ಈ ರೀತಿ ಬರಲಿ ಮುದ್ರೆ. ಈ ರೀತಿ ಮಾಡಿ ಈ ಮುದ್ರೆನ ಈ ರೀತಿ ಮಾಡಿ ಈ ಹೆಬ್ಬೆರಳು ತುದಿನ ನಮ್ಮ ಚೆಸ್ಟಿನ ಭಾಗಕ್ಕೆ ಹೀಗೆ ಇಟ್ಕೋಬೇಕು. ಚೆಸ್ಟಿನ ಭಾಗಕ್ಕೆ ಇಟ್ಕೋಬೇಕು. ಹೆಬ್ಬೆರಳು ಈ ತೋರ್ಬೆರಳು ತುದಿ ಆಕಾಶ ನೋಡ್ತಾ ಇರಲಿ. ಇಟ್ಟು ಇಲ್ಲಿ ನಾನು ಹೇಳಿದಂಥ ಈ ಮಂತ್ರವನ್ನು.
ಈ ಮುದ್ರೆಯನ್ನು ಬೆಳಿಗ್ಗೆ ಮತ್ತು ಸಂಜೆ ಅಭ್ಯಾಸ ಮಾಡಬಹುದು. ಜೊತೆಯಲ್ಲಿ ನಾನು ಹೇಳಿರುವಂಥ ಈ ಬೀಜ ಮಂತ್ರವನ್ನು ಇದರ ಜೊತೆಯಲ್ಲಿ ಮನಸ್ಸಿನಲ್ಲಿ ಮನನ ಮಾಡುತ್ತಾ ಹಸಹೋಂ ಸೋಹಂ ಶಿವಕಾಮೇಶ್ವರಿ ಅನ್ನುವ ಈ ಮಂತ್ರವನ್ನು ಜಪ ಮಾಡುತ್ತಾ ನೀವು ಉನ್ನತ ಸ್ಥಾನವನ್ನು ಪಡೆದುಕೊಳ್ಳಬಹುದು. ಇದರಲ್ಲಿ ಯಾವುದೇ ತರಹ ಅನುಮಾನವಿಲ್ಲ. ಮತ್ತು ಮಕ್ಕಳು ಇದನ್ನು ಮಾಡುವುದರಿಂದ ತುಂಬ ಬುದ್ಧಿವಂತರಾಗ್ತಾ ಹೋಗ್ತಾರೆ. ಹಾಗಾಗಿ ಮಕ್ಕಳಿಗೂ ಇದನ್ನು ಮಾಡಿಸಿ, ಈ ಮುದ್ರೆಯನ್ನು ಮಾಡಿ, ಈ ಬೀಜ ಮಂತ್ರವನ್ನು ಉಚ್ಚಾರಣೆ ಮಾಡಿಸಿ. ಬೆಳಿಗ್ಗೆ ಮತ್ತು ಸಂಜೆ ಮಾಡಬಹುದು. ಇದು ಮಕ್ಕಳಿಗೆ ಬೆಳಗಿನ ಜಾವ ಅಭ್ಯಾಸ ಮಾಡಿಸಿದರೆ ತುಂಬ ಲಾಭದಾಯಕವಿದೆ. ನಿಮ್ಮ ದೇಹದಲ್ಲಿ ಶಕ್ತಿ ಸಂಚಾರ ಹೆಚ್ಚಾಗುತ್ತದೆ. ನೀವು ಉನ್ನತ ಬುದ್ಧಿವಂತರಾಗುತ್ತೀರಿ, ಶ್ರೀಮಂತರಾಗುತ್ತೀರಿ, ಆರೋಗ್ಯವಂತರಾಗುತ್ತೀರಿ, ಜ್ಞಾನವಂತರಾಗುತ್ತೀರಿ, ಸೃಜನಶೀಲತರಾಗುತ್ತೀರಿ, ತಾಳ್ಮೆ ಉಳ್ಳವರಾಗುತ್ತೀರಿ. ಸುಖ, ಶಾಂತಿ, ಸಂತೋಷ ಇವೆಲ್ಲವೂ ಈ ಮುದ್ರೆಯಿಂದ ನಿಮಗೆ ಒಲಿಯುತ್ತದೆ. ಇದನ್ನು ಸತತವಾಗಿ ಅಭ್ಯಾಸ ಮಾಡುವುದರಿಂದ ನಿಮ್ಮನ್ನು ಉನ್ನತ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಈ ಮುದ್ರೆ ಮತ್ತು ಈ ಬೀಜ ಮಂತ್ರವನ್ನು ನೀವು ಸತತವಾಗಿ ಅಭ್ಯಾಸ ಮಾಡುವುದರಿಂದ. ಎಲ್ಲರಿಗೂ ಧನ್ಯವಾದಗಳು.